Mysuru Dasara ಉದ್ಘಾಟಕರ ಆಯ್ಕೆ ವಿಚಾರ ವಿರೋಧ ಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗುತ್ತೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎಂದಿದ್ದಂತಹ ಡಿಕೆಶಿ ವಿರುದ್ಧ ಟೀಕೆ ಮಾಡ್ತಿದ್ದಾರೆ. ಬಿಜೆಪಿಗರ ಆರೋಪ ವ್ಯಂಗ್ಯಕ್ಕೆಲ್ಲ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಖಡಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಇಂದಿನ ರಾಜವಂಶಸ್ಥರು ಮತ್ತು ಸರ್ಕಾರ ಇಬ್ಬರು ಸೇರಿ ನಾಡದೇವತೆ ಅಂತ ಕರೆದಿದ್ದೆವು. ಇದು ಸರ್ಕಾರದ ಆಸ್ತಿ. ಎಲ್ಲೂ ಕೂಡ ಹಿಂದೂ ಧರ್ಮದಲ್ಲಿ ರಾಜವಂಶಸ್ಥರಾಗ್ಲಿ ಮೊದಲಿನಿಂದಲೂ ಕೂಡ ಹಿಂದೂಗಳು ಮಾತ್ರ ದೇವಸ್ಥಾನಕ್ಕೆ ಬರಬೇಕು ಅಂತೇನೂ ಇಲ್ಲ. ನಮ್ಮ ಚಾಮುಂಡೇಶ್ವರಿ ಎಲ್ಲಾ ಧರ್ಮದವರಿಗೂ ಆಶೀರ್ವಾದ ಮಾಡೋಕೆ ಇರುವಂತಹ ದೇವಿ. ಇನ್ನು ಬರೀ ಹಿಂದೂಗಳಿಗೆ ಎರಡು ಸಾವಿರ ಕೊಡುತ್ತಿದ್ದೇವಾ? ಕ್ರಿಶ್ಚಿಯನ್, ಪಾರ್ಸಿ, ಸಿಖ್, ಮುಸಲ್ಮಾನರಿಗೂ ಕೂಡ ಕೊಡ್ತಿದ್ದೇವೆ. ನಮ್ಮ ರಾಷ್ಟ್ರಧ್ವಜ, ನಾಡಧ್ವಜಕ್ಕೆಲ್ಲ ಜಾತಿ, ಧರ್ಮ, ಬಣ್ಣ ಕಟ್ಟುವುದರಲ್ಲಿ ಅರ್ಥ ಇಲ್ಲ. ನೀರಿಗೆ, ಸೂರ್ಯನಿಗೆ ಯಾವುದೇ ದೇವರಿರ್ಲಿ, ಚರ್ಚ್ಗಳಿಗೆ, ಮಸೀದಿಗಳಿಗೆ, ಜೈನ ಪೀಠಕ್ಕೆ ನಮ್ಮನ್ನು ಬಿಡೋದಿಲ್ವಾ? ಎಲ್ಲಾ ಕಡೆನೂ ನಮಗೆ ಪ್ರವೇಶ ಇದೆ, ನಮ್ಮನ್ಯಾರು ಬರ್ಬೇಡ ಅಂತ ಅವರು ಹೇಳ್ತಾರೆ. ಆ ರೀತಿ ಹೇಳೋಕೆ ಆಗಲ್ಲ. ಅದು ಸರ್ಕಾರದ ಆಸ್ತಿ, ಖಾಸಗಿ ಆಸ್ತಿ ಅಲ್ಲ. ನಾವೇನಾದ್ರೂ ಬರೀ ಹಿಂದೂಗಳು ಮಾತ್ರ ಬರ್ಬೇಕು, ಬೇರೆಯವರು ಬರ್ಬಾರ್ದು ಅಂತ ಹೇಳಿದ್ದೇವಾ? ಬೇಕಾದಷ್ಟು ಜನ ಬೌದ್ಧ ಧರ್ಮಕ್ಕೆ ಸೇರಿದ್ದಾರೆ, ಅವ್ರು ಯಾರು ಬರುವುದು ಬೇಡವಾ? ಕೆಲವರು ಕ್ರಿಶ್ಚಿಯನ್ಗೆ ಸೇರ್ಕೊಂಡಿದ್ದಾರೆ, ಕೆಲವರು ಮುಸಲ್ಮಾನರಾಗಿದ್ದಾರೆ, ಎಲ್ರು ಬರ್ತಾರೆ. ತಂದೆ ತಾಯಿ ಬೇರೆ ಧರ್ಮದವರಾಗಿರ್ತಾರೆ, ಅವರ ಆಚರಣೆ, ಅವರ ವಿಚಾರ. ಇದು ಕರ್ನಾಟಕ ರಾಜ್ಯದ ದೇವತೆ ಅಂತ ಪದ್ಧತಿ ಇಟ್ಕೊಂಡಿದ್ದೀವಿ. ವಿದೇಶದಿಂದ ಕೂಡ ಬರ್ತಾರೆ, ವಿದೇಶದಲ್ಲೂ ಕೂಡ ಎಷ್ಟೋ ಧರ್ಮದವರಿದ್ದಾರೆ. ಆಗಲೂ ಕೂಡ ಮಹಾರಾಜರು ವಿದೇಶಗಳ ಗೆಸ್ಟ್ಗಳನ್ನ ಆಹ್ವಾನ ಮಾಡ್ತಾ ಇದ್ರು. ದಸರಾ ನಮ್ಮ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಅನೇಕ ಪದ್ಧತಿಗಳ ಜೊತೆಗೆ ಆಚರಣೆಯನ್ನ ಮಾಡ್ತೀವಿ. ಹೇಗಂತ ಬಿಜೆಪಿಗರ ವ್ಯಂಗ್ಯಾಟಕ್ಕೆಲ್ಲ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.